ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ sir.
Sir, Maruti Suzuki eight hundred ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಐದರ ಮಾಡಲು.
ಎರಡು ಸಾವಿರದ ಐದಾ? ಓನರ್ ಎಷ್ಟಾಗಿದೆ ಅಣ್ಣ?
Sir, owner fourth owner.
Documents running ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಇದೆ ಸರ್.
ರನ್ನಿಂಗ್.
ಇನ್ಶೂರೆನ್ಸ್ ಒಂದು ಮೊನ್ನೆ ಮುಗಿದಿದೆ.
ಹ್ಞೂ.
ಉಳ್ಕಿದ್ದೆಲ್ಲ ಇಪ್ಪತ್ತೈದರ ಮಟ್ಟ ಐತೆ.
ಓನರ್ಶಿಪ್ ಎಷ್ಟಾಗಿದೆ ಅಣ್ಣ ಗಾಡಿ?
ಹಾಂ ಸರ್.
ಓನರ್ಶಿಪ್ ಎಷ್ಟಾಗಿದೆ?
ನಾಲ್ಕು.
ನಾಲ್ಕು.
Fourth owner.
A ಸಿನ ನಾನ್ ಎ ಸಿನ ಇದು?
A C sir, A C.
A C.
A C, but ಈಗ ಬೆಲ್ಟ್ ಗಿಲ್ಟ್ ಏನು ಹಾಕಿಲ್ಲ, ಅದು ಬೆಲ್ಟು ಇದೆ.
ಹಾಂ ಹಾಂ ಹಾಂ
ಚಾಲು ಮಾಡ್ಕೋಬೇಕು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಹ್ಞೂ, ಮಾಡಿಸಿವಲ್ಲ.
ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರ?
ಹ್ಞೂ, ಇದೆ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಆಯ್ತು.
ಹ್ಞೂ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಗಾಡಿ ಮ- ಇಪ್ಪತ್ತೆರಡು ಕೊಡುತ್ತೆ ಮೈಲೇಜ್.
ಇಪ್ಪತ್ತೆರಡು. ಪೆಟ್ರೋಲ್ ತಾನೆ ಗಾಡಿ?
ಹ್ಞೂ ಹ್ಞೂ, petrol M P five engine.
Location sir ಗಾಡಿ ಇರೋದು?
Lingsugur, Raichur ಡಿಸ್ಟಿಕ್ಕಿಗೆ ಲಿಂಗಸುಗೂರು.
ಯಾವುದು? ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ತೊಂಬತ್ತಕ್ಕಾದ್ರೆ ಫೈನಲ್ ಕೊಡೋಣ ಅಂತ ಮಾಡಿದ್ದೀವಿ ನೋಡಿ.
ತೊಂಬತ್ತು ಸಾವಿರನಾ?
ಹ್ಞೂ, ಲಾಸ್ಟ್.
ಫೈನಲ್ ಇದು?
ಫೈನಲ್.
ತೊಂಬತ್ತು ಸಾವಿರ.
ಹ್ಞೂ ಸರ್.
ಎರಡು ಸಾವಿರದ ಎಷ್ಟು ಮಾಡಲ್ಲ ಗಾಡಿ?
ಎರಡು ಸಾವಿರದ ಐದರ ಮಾಡಲು, ಫೋರ್ತ್ ಓನರು.
ಎರಡು ಸಾವಿರದ ಐದು ಮಾಡಲು, ಫೋರ್ ತೌಸಂಡ್.
ಹ್ಞೂ.
ಒಂದು ತೊಂಬತ್ತು ಸಾವಿರ ಫೈನಲ್ ಕೊಡ್ತೀರಾ?
ಹಾಂ ಸರ್.
ಡೆಂಟು ಕ್ರಾಚಸ್ ಇಲ್ಲ ಅಣ್ಣ?
ಏನಿಲ್ಲ, ಒಳಗಡೆ ಸ್ವಲ್ಪ ಕಲರ್ ಅಲ್ಲೆಲ್ಲಿ ಸ್ವಲ್ಪ ಶೇಡ್ ಆದಂಗೆ ಇದೆ.
ಹಾಂ.
ಗಾಡಿಯನ್ ಫುಲ್ ಫೋಟೋದಾಗ ಹೆಂಗದ ಅದೇ ಸೇಮ್ ಮಾಡು.
ಅದು ಬಿಟ್ಟರೆ ಏನಿಲ್ಲ?
ಹ್ಞೂ ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಗುಡ್ ಕಂಡೀಷನ್ ಇದೆ.
ಓಕೆ, ಲೊಕೇಶನ್ ಇಲ್ಲ ಅಂದ್ರೆ?
ಲಿಂಗಸುಗೂರು, ರಾಯಚೂರು ಡಿಸ್ಟಿಕ್ಕಿಗೆ ಲಿಂಗಸುಗೂರು ತಾಲೂಕು.
ಹಾಂ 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 ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಓಕೆ ಸರ್, ನಿಮ್ಮ ಕಡೆಯಿಂದ ಕೊಟ್ಟರು.
ನಮ್ಮ ಕಡೆಯಿಂದ ಬಂದರೆ ಒಂದು ತೊಂಬತ್ತು ಸಾವಿರ ಮಾಡಿಕೊಡಿ.
ಹಾಂ sir, okay.
Thank you.
Okay.